ನಮಸ್ತೆ ವೀಕ್ಷಕರೇ, ಇವತ್ತು ಹಾಸನ ಜಿಲ್ಲೆಯ ಒಂದು ದೊಡ್ಡ ತಿಮಿಂಗಿಲ ಅಂತ ಹೇಳ್ಬೋದು, ಭ್ರಷ್ಟಾಚಾರದ ಒಂದು ದೊಡ್ಡ ತಿಮಿಂಗಿಲವನ್ನ ಲೋಕಾಯುಕ್ತ ಹಾಸನ ಹಿಡಿದು ಹಾಕಿದೆ. ಎಚ್ ಆರ್ ಈತ ಅಲ್ಪಸಂಖ್ಯಾತರ ಅಭಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕನಾಗಿದ್ದ. ಮೂವತ್ತು ಏಳು ಇಪ್ಪತ್ತೊಂದಕ್ಕೆ ಈತ ಹಾಸನ ಜಿಲ್ಲೆಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧಿಕಾರಿಯಾಗಿ ಬರ್ತಾನೆ. ಈತ ಎಷ್ಟು ಭ್ರಷ್ಟಾಚಾರದ ಒಂದು ದೊಡ್ಡ ತಿಮಿಂಗಿಲ ಆಗಿದ್ದ ಅಂತ ಹೇಳಿದ್ರೆ, ಇವನು ಪರ್ಸೆಂಟೇಜ್ ಅನ್ನ ಕೇಳಿ ಕೇಳಿ ಪಡಿತಾ ಇದ್ದ. ಮ- ಮತ್ತೆ ಒಂದು ಹೇಳ್ತಾ ಇದ್ದೀನಿ, ಇದನ್ನ ಹಿಡಿದಿರುವಂತವರು ಪತ್ರಕರ್ತರಾದಂತಹ ಸಕಲೇಶಪುರದ ಅಕ್ಬರ್ ಜುನೇದನವರು. ಅಕ್ಬರ್ ಜುನೇದರವರು ಸಕಲೇಶ ಪತ್ರಕರ್ತರಾಗಿದ್ದಾರೆ, ಅನೇಕ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ. ಈತ ಶ್ರಮಜೀವಿನೂ ಕೂಡ ಆಗಿದ್ದಾರೆ. ಇವರು ಮೀನು ವ್ಯಾಪಾರ ಮಾಡ್ಕೊಬಿಟ್ಟು ಜೀವನ ಮಾಡ್ತಾ ಇದ್ದಾರೆ. ಇವರು ನೇರ ಸಾಲ ಇಪ್ಪತ್ತು ಲಕ್ಷ ನೇರ ಸಾಲಕ್ಕೆ ಮೀನಿಗೋಸ್ಕರ ಇವರು ಏನು ಉದ್ಯಮ ಮಾಡ್ತಾ ಇದ್ರು, ಮೀನಿನ ಉದ್ಯಮಗೋಸ್ಕರ ನೇರ ಸಾಲಕ್ಕೋಸ್ಕರ ಒಂದು ಅರ್ಜಿಯನ್ನು ಹಾಕಿರ್ತಾರೆ. ಅದು ಇಪ್ಪತ್ತು ಲಕ್ಷ ರೂಪಾಯಿದು. ಅದಕ್ಕೆ ಅಡಮಾನ ಇಡಬೇಕು. ಅದು ಸರ್ಕಾರದ ಅನುವಾದ ಅನುದಾನದಿಂದ ಬರುವಂತದ್ದೇನು ಸಾಲ ಅಲ್ಲ, ಅದಕ್ಕೆ ಅಡ ಇಟ್ಟರೆ ಮಾತ್ರ ಕೊಡ್ತಾರೆ. ಅಡ ಇಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಏನು ಸಾಲ ಪಡಿತಾ ಇದ್ರು, ಅದಕ್ಕೆ ಈ ಗೋಪಾಲ್ ಬರೋಬ್ಬರಿ ಕೇಳುವಂತಹ ಆ, ಲಂಚ ಎಷ್ಟಪ್ಪ ಅಂದ್ರೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿನ ಕೇಳ್ತಾರೆ. ಇಪ್ಪತ್ತು ಪರ್ಸೆಂಟ್ ನನಗೆ ಕೊಡಬೇಕು, ಎರಡು ಲಕ್ಷ ರೂಪಾಯಿ ನೀನು ನನಗೆ ಕೊಟ್ರೆ ನಿನಗೆ ನಾನು ಸಾಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಈ ಗೋಪಾಲ್. ನೀವೇನು ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಿ, ನಾನು ಯಾವ ಬಿಲ್ಡಿಂಗ್ ಅಲ್ಲಿ ಇದ್ದೀನಿ, ಈ ಬಿಲ್ಡಿಂಗು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂತ ಹೇಳಿ. ಈ ಸಮಾಜದಲ್ಲಿ ಅತ್ಯಂತ ಶೋಷಣೆಗೆ ಒಳಗಾದಂತಹ ಅಲ್ಪಸಂಖ್ಯಾತರಿಗೆ ಸಾಲವನ್ನು ಕೊಡೋದ್ರ ಮುಖಾಂತರ ಅಲ್ಪಸಂಖ್ಯಾತರನ್ನ ಮೇಲಕ್ಕೆ ಎತ್ತಬೇಕು, ಅವ್ರನ್ನ ಆರ್ಥಿಕವಾಗಿ ಮೇಲ್ ತಗೋಬೇಕು ಅಂತ ಏನು ಸರ್ಕಾರ ಸ್ಕೀಮ್ ಮಾಡಿದೆ, ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸ್ಕೀಮ್ ಆಗಿರುತ್ತೆ. ಈ ಸ್ಕೀಮಿನ ಹಣವನ್ನು ಕೊಡೋದಕ್ಕೆ ಅವನು ಕೇಳೋದು ಇಪ್ಪತ್ತು ಪರ್ಸೆಂಟ್ ಅಂದರೆ ಬರೋಬ್ಬರಿ ಏಳು ಲಕ್ಷ ರೂಪಾಯಿ. ಅದಕ್ಕೆ ಅಕ್ಬರ್ ಅವರು ಬೇಡ್ಕೊತಾರೆ, ಸರ್ ನಾನೊಬ್ಬ ಸಣ್ಣ ಮೀನಿನ ವ್ಯಾಪಾರಿ, ನಾನು ಪತ್ರಕರ್ತನ ಕೆಲಸ ಮಾಡ್ತಾ ಇದ್ದೀನಿ, ಅಷ್ಟನ್ನ ಕೊಡಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಕಳೆದ ಮೂರು ತಿಂಗಳಿನಿಂದ ಬಾರ್ಗಿನ್ ಮಾಡ್ತಾ ಬರ್ತಾರೆ, ಸರ್ ನನಗೆ ಅಷ್ಟು ಹಣ ಕೊಡಕ್ಕಾಗೋದಿಲ್ಲ ಕೊಡಕ್ಕಾಗೋದಿಲ್ಲ ಅಂತ. ಆದರೆ ಕೊನೆಗೆ ಈ ಮನುಷ್ಯ ಒಂದು ಲಕ್ಷ ರೂಪಾಯಿಗೆ ಒಪ್ಕೋತಾರೆ. ಆ ಒಂದು ಲಕ್ಷ ರೂಪಾಯಲ್ಲಿ ಇವತ್ತು ಅವರು ಮುಂಗಡವಾಗಿ ನಲವತ್ತು ಸಾವಿರ ರೂಪಾಯಿ ಹಣವನ್ನ ಈ ಗೋಪಾಲಿಗೆ ನೀಡುವಂತ ಸಂದರ್ಭದಲ್ಲಿ ಈ ಇವನು ಸಿಕ್ಕಾಕೊಂಡಿದ್ದಾನೆ. ಇದು ಹಾಸನದ ಸಣ್ಣ ಪುಟ್ಟ ತಿಮಿಂಗಲ ಅಲ್ಲ, ಇದು ಇದು ದೊಡ್ಡ ಮೀನು, ದೊಡ್ಡ ಭ್ರಷ್ಟಾಚಾರದ ಮೀನು ಇವತ್ತು ಲೋಕಾಯುಕ್ತರ ಬಲೆಗೆ ಸಿಕ್ಕಿ ಬಿದ್ದಿದೆ. ಈ ಹಿಂದೆ ಸಣ್ಣ ಪುಟ್ಟ ಗುಮಾಸ್ತರನ್ನ ಅವರನ್ನ ಇವರು ನಡೀತಾ ಇದ್ರು. ಆದರೆ ಹಾಸನ ಜಿಲ್ಲೆಯ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಭ್ರಷ್ಟ ಅಧಿಕಾರಿಗಳನ್ನ ಹಿಡಿದಿರೋದು ಇದೇ ಮೊದಲಾಗಿರೋದು. ಈ ಗೋಪಾಲು ಮುಖವಾಡವನ್ನು ಧರಿಸಿರುವಂತಹ ಪರಮ ಭ್ರಷ್ಟನಾಗಿದ್ದ, ಎಲ್ಲ ಅಧಿಕಾರಿಗಳ ಜೊತೆ ಸೇರ್ಕೊಳ್ತಾ ಇದ್ದ, ಸಮಾಜ ಸೇವೆ ಕಾರ್ಯಗಳಲ್ಲೂ ಕೂಡ ಈ ಗೋಪಾಲ್ ಬರ್ತಾ ಇದ್ದ. ಬಹಳ ಸಾಫ್ಟ್ ಆಗಿ ಮಾತಾಡ್ತಾ ಇದ್ದ ಈ ಮನುಷ್ಯ, ನಾನು ತುಂಬಾ ಒಳ್ಳೆಯವನು, ನಾನು ತುಂಬಾ ಒಳ್ಳೆಯವನು ಅಂತ ಹೇಳ್ಕೊತಾ ಇದ್ದ. ಆದರೆ ಭ್ರಷ್ಟಾಚಾರದ ಹಣ ಪಡಿಬೇಕಾದ್ರೆ ಅವ್ನು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ಕೊತಾ ಇದ್ದಿಲ್ಲ. ನೇರವಾಗಿ ಕೇಳೋನು, ನನಗೆ ಇಷ್ಟು ಹಣ ನೀನು ಕೊಡ್ಲೇಬೇಕು ಅಂತ. ಅದು ಅರಿವು ಯೋಜನೆ ಆಗಿರ್ಲಿ ಅಥವಾ ಮಹಿಳೆಯರಿಗೆ ಕೊಡುವಂತ ಸ್ವಾವಲಂಬನೆ ಯೋಜನೆ ಆಗಿರ್ಲಿ, ಅದು ಯಾವುದೇ ಯೋಜನೆ ಆಗಿರ್ಲಿ, ನನಗೆ ದುಡ್ಡು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ ಅಂತ ಕೂಡ ಈ ತರ ಹೇಳ್ತಾ ಇದ್ದ. ಹೀಗಾಗಿ ಇವತ್ತು ನಾವು ಪತ್ರಕರ್ತರ ಅಕ್ಬರ್ ಅವರಿಗೆ ನಾವು ಎಲ್ಲ ನಾವು ಪತ್ರಕರ್ತ ಪತ್ರಕರ್ತನಾಗಿ ಮಾತ್ರ ಕೆಲಸ ಮಾಡೋದಲ್ಲ, ಇಂಥ ಭ್ರಷ್ಟಾಚಾರಿಗಳನ್ನ ಹಿಡಿದು ಅವ್ರನ್ನ ಬಲೆಗೆ ಬೀಳ್ಸೋದು, ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಕೂಡ ಪತ್ರಕರ್ತರಾಗಿ ಕೆಲಸ ಮಾಡಿದಾಗ ಅದಕ್ಕೊಂದು ಗೌರವ ಬರುತ್ತೆ ಅಂತ. ಇಷ್ಟು ದೊಡ್ಡ ತಿಮಿಂಗಲವನ್ನ ಹಿಡಿದಿಟ್ಟಿರುವಂತಹ ನೀವು ಫೋಟೋ ನೋಡ್ತಾ ಇರ್ಬೋದು, ಇವರು ಅಕ್ಬರ್ ಜುನೇದರು. ಇವರು ಇವರಿಗೆ ನಾವು ಹಾಸನದ ಎಲ್ಲಾ ಜನರ ಪರವಾಗಿ ಒಂದು ಸಲ್ಯೂಟ್ ಅನ್ನು ಕೂಡ ಹೊಡಿಬೇಕು, ಒಂದು ಸಲಾಂ ಕೂಡ ಮಾಡ್ಬೇಕು. ಇಂಥ ದೊಡ್ಡ ತಿಮಿಂಗಲವನ್ನು ಅವರು ಹಿಡಿದಿದ್ದಾರೆ, ಹಿಡಿದುಬಿಟ್ಟು ಇವತ್ತು ಬಲೆ ಒಳಗಡೆ ಬೀಳ್ಸಿದ್ದಾರೆ ಅಂತ. ನೀವು ಈ ಗೋಪಾಲ ನೋಡ್ಬೋದು, ಈ ವಿಡಿಯೋ ಒಳಗಡೆ ನೋಡ್ಬೋದು, ನೀವು ಕಾಣ್ತಾ ಇದ್ದೀರಿ. ಅವನನ್ನ ಈ ಲೋಕಾಯುಕ್ತ ಪೊಲೀಸರು ಎಲ್ಲರೂ ಕೂಡ ಇವನನ್ನ ದಸ್ತಗಿರಿ ಮಾಡ್ತಾ ಇದ್ದಾರೆ. ಈ ಆಪರೇಷನ್ ಹೇಗೆ ಆಯ್ತು ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗ ಈತ ದುಡ್ಡು ಕೇಳೋದಕ್ಕೆ ಪ್ರಾರಂಭ ಮಾಡಿದ್ರು, ಅಕ್ಬರ್ ಜುನೇದ್ ನನ್ನ ಸ್ನೇಹಿತರು ಕೂಡ ಆಗಿದ್ರು, ಅವ್ರ ನನ್ನ ಜೊತೆ ಸಂಪರ್ಕ ಮಾಡಿದ್ರು. ಅಣ್ಣ ಏನ್ ಮಾಡೋದು, ಎರಡು ಲಕ್ಷ ರೂಪಾಯಿ ಕೇಳ್ತಾನೆ, ನಾನು ಯಾವ ರೀತಿ ಕೊಡ್ಲಿ ಅಂತ ಹೇಳಿ. ಆವಾಗ ಏನಾರು ಮಾಡಿ ಇದನ್ನ ತಡೆಗಟ್ಟಬೇಕಲ್ಲ, ನಿಲ್ಲಿಸ್ಬೇಕು ಅಲ್ಲಪ್ಪ ಅಂತ ಹೇಳಿ ಅಂತ. ನಾವು ಅನೇಕ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ, ಅನೇಕ ಬಾರಿ ಬರ್ದಿದ್ದೀವಿ, ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟ ಹಣವನ್ನ ಆ, ಅರ್ಹ ವ್ಯಕ್ತಿಗಳಿಗೆ ಸಿಗ್ಬೇಕು ಅಂತ ಹೇಳಿ ಅಂತ. ಆದ್ರೆ ಇಂಥ ತಿಮಿಂಗಲಗಳು, ಇಂಥ ಭ್ರಷ್ಟರಿಂದ ಯಾವ ಅಲ್ಪಸಂಖ್ಯಾತರ ಫಲಾನುಭವಿಗಳು ಎಲ್ಲಿ ಸಿಗುತ್ತೆ? ಕಾರಣ ಸಿಗಕ್ ಸಾಧ್ಯನೇ ಇಲ್ಲ. ಇವರು ಕೊಳಗಾರಿಗೆ ಯಾರಿಗಪ್ಪ ಅಂದ್ರೆ ಶ್ರೀಮಂತರಿಗೆ, ಮತ್ತೆ ಇವ್ರಿಗೆ ಯಾರಿಗೆ ಲಕ್ಷ ಲಕ್ಷ ದುಡ್ಡು ಕೊಡ್ತಾರೋ ಅವ್ರಿಗೆ ಈ ಸಾಲವನ್ನ ಕೊಡ್ತಾ ಇದ್ರು ಇವರು. ಹಾಗಾಗಿ ನಾನು ಕೂಡ ಈ ಒಂದು ಪ್ಲಾನ್ ಒಳಗಡೆ ಶಾಮೀಲಾಗಿದ್ದೆ. ಅವ್ರನ್ನ ಹೇಳ್ದೆ, ಇಲ್ಲ ಇವ್ರಿಗೆ ಲೋಕಾಯುಕ್ತಕ್ಕೆ ಹಿಡ್ಸೋಣ, ಆವಾಗಲೇ ನಮ್ಗೆ ಏನಾದ್ರು ಈ ಹಾಸನ ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳಿ. ಅನೇಕ ಬಡವರು ಅರ್ಜಿ ಹಾಕಿದ್ದಾರೆ. ಯಾವ ಬಡವ ಅರ್ಜಿ ಹಾಕಿದ್ರು ಯಾಕೆ ಅವರಿಗೆ ಸಾಲ ಸಿಗೋದಿಲ್ಲ ಅಂತ. ಇಂತಹ ಗೋಪಾಲ್ಗಳು ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಅವ್ರು ಮಾರ್ಕೊಂಡ್ರೆ ಅ- ಅರ್ಹರಿಗೆ ಎಲ್ಲಿ ಸಿಗುತ್ತೆ, ಬಡವರಿಗೆ ಎಲ್ಲಿ ಸಿಗುತ್ತೆ, ಬೀದಿ ವ್ಯಾಪಾರಿಗೆ ಎಲ್ಲಿ ಸಿಗುತ್ತೆ, ಕೂಲಿ ಮಾಡೋರಿಗೆ ಎಲ್ಲಿ ಸಿಗುತ್ತೆ, ಜಟ್ಕಾ ಓಡೋ ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ದನ ಮೇಯ್ಸೋ ಎಲ್ಲಿ ಸಿಗುತ್ತೆ, ರೈತರಿಗೆ ಎಲ್ಲಿ ಸಿಗುತ್ತೆ? ಎಲ್ಲವೂ ಕೂಡ ಯಾರು ಇವರಿಗೆ ಹಣವನ್ನ ಕೊಡ್ತಾರೆ ಅವರಿಗೆ ಸಿಗುತ್ತೆ. ಹಾಗಾಗಿ ಹಾಸನ ಜಿಲ್ಲೆಯ ಎಲ್ಲಾ ಅಲ್ಪಸಂಖ್ಯಾತರ ಬಡವರಿಗೆ ಒಂದು ನ್ಯಾಯವನ್ನ ಸಿಗ್ಬೇಕು, ಅರ್ಹರಿಗೆ ಈ ಸಾಲ ಸಿಗ್ಬೇಕು ಅಂತ ಹೇಳಿ ಈ ದೊಡ್ಡ ಜಾಲವನ್ನ ಅಕ್ಬರ್ ಜುನೇದವರು ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಅವರು ಹಾಸಿದ್ರು. ಅದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಸಾಥ್ ಕೊಟ್ಟರು. ಇವತ್ತು ಈ ಈ ವ್ಯಕ್ತಿನ ಹಿಡಿದು ಹಾಕಿದ್ದಾರೆ. ನಾವು ಮತ್ತೊಮ್ಮೆ ಈ ಹಾಸನ ಜಿಲ್ಲಾ ಲೋಕಾಯುಕ್ತರಿಗೆ ಒಂದು ಸಲ್ಯೂಟ್ ಮಾಡ್ತೀವಿ, ಜೊತೆಗೆ ಅಕ್ಬರ್ ಕೂಡ ಸಲ್ಯೂಟ್ ಮಾಡ್ತೀವಿ. ಎಲ್ಲಾ ವೀಕ್ಷಕರಿಗೆ ನಮಸ್ತೆ.